ಎಲ್ಲರಿಗೂ MB history YouTube ಕ್ಲಾಸಸ್ಗೆ ತುಂಬ ಹೃದಯದ ಸ್ವಾಗತ. ವಿಶೇಷವಾಗಿ ದ್ವಿತೀಯ PUC ಅಧ್ಯಾಯದಲ್ಲಿ ಬರ್ತಕ್ಕಂಥ ಮಧ್ಯಕಾಲೀನ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ಸಮಗ್ರವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡೋಣ ವಿದ್ಯಾರ್ಥಿಗಳೇ. ಹಿಂದೂ ಧರ್ಮ ಕಾಲಾಂತರದಲ್ಲಿ ನ್ಯೂನತೆ ಮತ್ತು ಜಟಿಲತೆಗಳನ್ನು ಬೆಳೆಸಿಕೊಂಡಿತ್ತು. ಹಲವು ಸಮಾಜ ಸುಧಾರಕರಾಗಿರ್ತಕ್ಕಂಥ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ ಮತ್ತು ಬಸವೇಶ್ವರರು ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಅಂದಿನ ಅವಧಿಯಲ್ಲಿ ಪ್ರಾರಂಭಿಸಿದವರು. ಅವರು ಹಿಂದೂ ಧರ್ಮದ ಮೂಲ ತತ್ವ ಮತ್ತು ಧರ್ಮಶಾಸ್ತ್ರದ ನಿಯಮಗಳನ್ನು ಸ್ಪಷ್ಟಪಡಿಸಿದವರು. ಈ ಸಾಮಾಜಿಕ ಸುಧಾರಣೆಗಳು ಮೂಢನಂಬಿಕೆಗಳನ್ನು ತೊಲಗಿಸುವ ಮತ್ತು ಸಮಾಜದಲ್ಲಿ ಸಮಾನತೆ ಸಾಧಿಸುವ ಉದ್ದೇಶವನ್ನು ಹೊಂದಿದ್ದವು ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸುತ್ತೇವೆ. ಇಂತಹ ಸಮಾಜ ಸುಧಾರಕರಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥ ಶಂಕರಾಚಾರ್ಯರು, ಇವರ ಕಾಲಾವಧಿಯನ್ನು ನಾವು ನೋಡಿದಾಗ ಸಾಮಾನ್ಯ ಶಕ 788ರಿಂದ 820ರ ಅವಧಿ. ಈ ಶಂಕರಾಚಾರ್ಯರು ಕೇರಳದ ಕಾಲಡಿ ಎಂಬಲ್ಲಿ ಸಾಮಾನ್ಯ ಶಕ 788ರಲ್ಲಿ ಜನಿಸಿದರು. ತಂದೆ ಶಿವಗುರು ಮತ್ತು ತಾಯಿ ಆರ್ಯಂಬ. ಇವರು ಸಂಸಾರಿಕ ಜೀವನದಲ್ಲಿ ಆಸಕ್ತಿಯನ್ನು ಹೊಂದದೆ ತಾಯಿಯ ಅನುಮತಿಯನ್ನು ಪಡೆದು, ಅಂದರೆ ಇವರ ತಾಯಿಯಾಗಿರ್ತಕ್ಕಂಥ ಆರ್ಯಂಬ ಅವರ ಅನುಮತಿಯನ್ನು ಪಡೆದು ಸನ್ಯಾಸತ್ವವನ್ನು ಸ್ವೀಕರಿಸುವುದಕ್ಕೆ ಸಿದ್ಧರಾಗ್ತಾರೆ ಈ ಒಂದು ಶಂಕರಾಚಾರ್ಯರು. ಈ ಸನ್ಯಾಸತ್ವವನ್ನು ಸ್ವೀಕರಿಸಿದ ನಂತರ ಶಂಕರಾಚಾರ್ಯರು ನರ್ಮದಾ ನದಿ ತೀರದಲ್ಲಿ ತಮ್ಮ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಗವತ್ಪಾದರನ್ನು ಭೇಟಿ ಮಾಡ್ತಾರೆ ವಿದ್ಯಾರ್ಥಿಗಳೇ. ಶಂಕರಾಚಾರ್ಯರು ದೇಶಾದ್ಯಂತ 3 ಬಾರಿ ಪ್ರವಾಸ ಮಾಡಿ ಕಾಶ್ಮೀರ, ನೇಪಾಳ್, ಬನಾರಸ್, ಬದ್ರಿನಾಥ್, ದ್ವಾರಿಕಾ, ಪೂರಿ, ತಿರುಪತಿ, ಕಾಂಚಿ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡ್ತಾರೆ ಈ ಒಂದು ಶಂಕರಾಚಾರ್ಯರು. ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿರ್ತಕ್ಕಂಥ ಈ ಒಂದು ಶಂಕರಾಚಾರ್ಯರು ಸರ್ವಜ್ಞ ಮತ್ತು ಜಗದ್ಗುರು ಎಂಬ ಬಿರುದುಗಳನ್ನು ಹೊಂದಿದ್ದು ಕೂಡ ವಿಶೇಷವಾಗಿತ್ತು. ಅವರು ಹಲವಾರು ಮಠಗಳನ್ನು ಸ್ಥಾಪನೆ ಮಾಡಿದರು. ಅವುಗಳಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥ ಕೆಲವೊಂದಿಷ್ಟು ಮಠಗಳನ್ನು ನಾವು ಗಮನಿಸಿದಾಗ ಪೂರಿಯ ಗೋವರ್ಧನ ಪೀಠ, ದ್ವಾರಿಕೆಯ ಕಾಳಿಕಾಮಠ ಪೀಠ, ಜೊತೆಗೆ ಬದ್ರಿನಾಥದ ಜ್ಯೋತಿರ್ಮಠ, ಶೃಂಗೇರಿಯ ಶಾರದಾ ಪೀಠ ಅನ್ನೋ 4 ಪ್ರಮುಖವಾದಂಥ ಮಠಗಳನ್ನು ಈ ಒಂದು ಶಂಕರಾಚಾರ್ಯರು ತಮ್ಮ ನಿರ್ಮಾಣ ಮಾಡ್ತಾರೆ. ಶಂಕರಾಚಾರ್ಯರು ಶಿವ, ವಿಷ್ಣು, ಸೂರ್ಯ, ಗಣೇಶ, ಕುಮಾರ ಮತ್ತು ಇನ್ನು ಶಕ್ತಿ ದೇವರುಗಳ ಪೂಜೆಗೆ ಪ್ರಾಮುಖ್ಯತೆಯನ್ನು ನೀಡುವುದರ ಮೂಲಕ ವಿವಿಧ ಪಂಥಗಳನ್ನು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಶಂಕರಾಚಾರ್ಯರು. ಈ ಒಂದು ಕಾರಣಕ್ಕಾಗಿ ಗಮನಿಸಿ ವಿದ್ಯಾರ್ಥಿಗಳೇ, ಈ ಶಂಕರಾಚಾರ್ಯರನ್ನು ಷಣ್ಮತ ಸ್ಥಾಪನಾಚಾರ್ಯ ಎಂದು ಕರೆಯಲಾಗ್ತಾ ಇತ್ತು. ಶಂಕರರು ಬ್ರಹ್ಮಸೂತ್ರ, ಉಪನಿಷದ್, ಭಗವದ್ಗೀತೆಗಳ ಮೇಲೆ ವ್ಯಾಖ್ಯಾನಗಳನ್ನು ಬರೆದರು. ಇವರು ಬರೆದಿರ್ತಕ್ಕಂಥ ವಿವೇಕ ಚೂಡಾಮಣಿ, ಶಿವಾನಂದ ಲಹರಿ, ಆನಂದ ಲಹರಿ, ಸೌಂದರ್ಯ ಲಹರಿ, ಭಜಗೋವಿಂದಂ ಮುಂತಾದ ಕೃತಿಗಳನ್ನು ಈ ಶಂಕರಾಚಾರ್ಯರು ರಚನೆ ಮಾಡ್ತಾರೆ. ಇಂತಹ ಶಂಕರಾಚಾರ್ಯರು ಕೇವಲ ತಮ್ಮ 32ನೆಯ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗಾದರೆ ಇಲ್ಲಿ ಶಂಕರಾಚಾರ್ಯರು ಪ್ರತಿಪಾದಿಸಿರ್ತಕ್ಕಂಥ ಒಂದು ಪ್ರಮುಖವಾದಂಥ ಸಿದ್ಧಾಂತ ಯಾವುದಂತಾರೆ ಅದು ಅದ್ವೈತ ಸಿದ್ಧಾಂತ. ಅದ್ವೈತ ಎಂದರೆ ಏಕತ್ವ ಅಥವಾ ಎರಡಲ್ಲದ್ದು ಎಂಬ ಅರ್ಥವನ್ನು ನೀಡುವಂಥ ಒಂದು ವಿಶಿಷ್ಟವಾದಂಥ ಸಿದ್ಧಾಂತವನ್ನು ಈ ಶಂಕರಾಚಾರ್ಯರು ಇಲ್ಲಿ ಪ್ರತಿಪಾದಿಸ್ತಾರೆ. ಈ ಶಂಕರಾಚಾರ್ಯರ ಪ್ರಕಾರ ಬ್ರಹ್ಮ ಅಂದರೆ ದೇವರು ಅಂತೇಳಿ ನಾವು ಕರಿತೀವಿ. ಸೊ ಅಂತಿಮವಾಗಿ ಸತ್ಯ, ಅವನು ನಿರ್ಗುಣ. ನಿರ್ಗುಣ ಅಂದರೆ ಯಾವುದೇ ಗುಣ ವಿಶೇಷವಿಲ್ಲಿರ್ತಕ್ಕಂಥ ವ್ಯಕ್ತಿ ಅನ್ನೋದನ್ನು ಗಮನಿಸ್ತೀವಿ. ಆಮೇಲೆ ನಿರಾಕಾರ ಅಂದರೆ ಆಕಾರರಹಿತವಾಗಿರ್ತಕ್ಕಂಥ ಮತ್ತು ಸ್ವಪ್ರಕಾಶ, ಸ್ವಂತ ಬೆಳಕುಳ್ಳವನು ಅನ್ನೋ ಒಂದು ವಿಚಾರವನ್ನು ನಾವು ಗಮನಿಸ್ತೀವಿ. ಅವರು ಲೌಕಿಕ ಪ್ರಪಂಚಕ್ಕೆ ಆದ್ಯತೆಯನ್ನು ನೀಡದೆ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೆಚ್ಚು ಒತ್ತು ನೀಡಿದ್ದನ್ನು ನಾವು ಇಲ್ಲಿ ಗಮನಿಸಬಹುದು ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಶಂಕರಾಚಾರ್ಯರು ಪ್ರಪಂಚವನ್ನು ಮಾಯೆ ಎಂದರು. ಪ್ರಪಂಚ ಒಂದು ಭ್ರಮೆ, ಆತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ. ಶಂಕರರು ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನೇ ಬ್ರಹ್ಮ ಎಂದು ಪ್ರತಿಪಾದಿಸಿದ್ದು ವಿಶೇಷವಾಗಿದೆ. ಅಜ್ಞಾನಿಯು ತನ್ನ ಆಂತರ್ಯದಲ್ಲಿ ಅವನನ್ನು ಅರಿತುಕೊಳ್ಳದೆ ಬಾಹ್ಯ ಜಗತ್ತಿನಲ್ಲಿ ಹುಡುಕುತ್ತಾನೆ. ಈ ಸತ್ಯವನ್ನು ತಿಳಿಯಲು ಜ್ಞಾನವು ಅತ್ಯಂತ ಅವಶ್ಯಕ ಅನ್ನೋ ಒಂದು ವಿಚಾರವನ್ನು ಹೇಳ್ತಾರೆ ಶಂಕರಾಚಾರ್ಯರು. ಅದರ ಜೊತೆಗೆ ಶಂಕರಾಚಾರ್ಯರು ಹೇಳ್ತಕ್ಕಂಥ ಒಂದು ವಿಶಿಷ್ಟ ಮಾತು ಏನಂತಾರೆ, ಮೋಕ್ಷಕ್ಕೆ ಜ್ಞಾನವು ಅತಿ ಅವಶ್ಯಕ ಹಾಗೂ ಅದು ಮೋಕ್ಷಕ್ಕೆ ಏನು ಮಾಡ್ತದಂತ ನಮ್ಗೆ ಆ ದಾರಿಯನ್ನು ಹುಡುಕಿ ಕೊಡುವಂಥ ಒಂದು ಮಾರ್ಗವಾಗಿದೆ ಅನ್ನೋ ಒಂದು ವಿಚಾರವನ್ನು ಶಂಕರಾಚಾರ್ಯರು ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ವಿದ್ಯಾರ್ಥಿಗಳೇ. ಇಂತಿಷ್ಟು ಶಂಕರಾಚಾರ್ಯರ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯಾಗಿದೆ.
ನನ್ನ MB history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.